ನಮಸ್ಕಾರ ಸ್ನೇಹಿತರೆ, welcome back to Madi Nodi Kannada cooking channel. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ತುಂಬಾ ಟೇಸ್ಟಿಯಾಗಿರ್ತಕ್ಕಂತಹ ಮೈಸೂರು ಪಾಕನ್ನು ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡೋಕ್ಕೆ ಬಂದಿದ್ದೀನಿ. ತುಂಬಾ ಸಿಂಪಲ್ ಆಗಿರುತ್ತೆ ಸ್ನೇಹಿತರೆ, ನೀವು ಬೇಕರಿಯಲ್ಲಿ ತಿನ್ನೋದಕ್ಕಿಂತನೂ ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾಗಿರೋದು ಸ್ವಲ್ಪ ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳು ಮಾತ್ರ, ತುಂಬಾ ಟೇಸ್ಟಿಯಾಗಿರುತ್ತೆ. ಆದರೆ ಈ ವಿಧಾನದೊಂದಿಗೆ ಒಮ್ಮೆ ಮಾಡಿ ನೋಡಿ. ಬನ್ನಿ ಸ್ನೇಹಿತರೆ, ತಡ ಯಾಕೆ, ಅದಕ್ಕೆ ಬೇಕಾಗುವಂತಹ ಇಂಗ್ರೀಡಿಯೆಂಟ್ಸ್ಗಳು ಯಾವ್ಯಾವು ಅಂತ ಒಮ್ಮೆ ನೋಡ್ಕೊಂಬರೋಣ. ಸ್ನೇಹಿತರೆ, ಇದಕ್ಕೆ ಬೇಕಾಗುವಂತಹ ಐಟಮ್ಸ್ಗಳು ಅಂದರೆ ಪದಾರ್ಥಗಳು ಕೇವಲ ಐದೇ ಐದು ಪದಾರ್ಥಗಳು. ಬೊಂಬಾಟಾಗಿರ್ತಕ್ಕಂಥ ಮೈಸೂರು ಪಾಕನ್ನು ನಾವು ಮಾಡ್ಬೋದು. ಸೊ ಹಾಲಿನ ಪೌಡರ್ನ ತೊಗೊಂಡಿದ್ದೀನಿ ನೋಡಿ, ಈ ಬೌಲಲ್ಲಿ ತೊಗೊಂಡಿದ್ದೀನಿ. ನಿಮಗೆ ಅಳತೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಎಲ್ಲ ಸೇಮ್ ಕ್ವಾಂಟಿಟಿಯನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ, ಹಾಗೆ ಕಡಲೆ ಹಿಟ್ಟು, ಹಾಗೆ ಒಂದು ಬೌಲಲ್ಲಿ ತುಪ್ಪ, ಹಾಗೆ ಸಕ್ಕರೆ ತೊಗೊಂಡಿದ್ದೀನಿ ಸ್ನೇಹಿತರೆ. ಎಲ್ಲ ಸೇಮ್ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ. ಸೊ ನಿಮಗೆ ಸಿಹಿ ಸ್ವಲ್ಪ ಹೆಚ್ಚಾಗಬೇಕು ಅಂತಂದು ಹೇಳಿದರೆ ನೀವು ಸ್ವಲ್ಪ ಸಕ್ಕರೆಯನ್ನು ಹೆಚ್ಚಾಗಿ ಮಾಡಿದರೆ ಸಾಕು ಸ್ನೇಹಿತರೆ. ಇಷ್ಟೇ ಇಷ್ಟು ಅದಕ್ಕೆ ಪದಾರ್ಥಗಳು ಬೇಕಾಗಿರೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ಮಾಡೋದು ಕೂಡ ಅಷ್ಟೇ ಸುಲಭ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ ಮೈಸೂರು ಪಾಕು. ನೀವು ಹೊರಗಡೆ ತಿನ್ನೋದಕ್ಕಿಂತ ಒಂದು ಸಾರಿ ಮನೆಯಲ್ಲಿ ಈ ರೀತಿ ಮಾಡ್ಕೊಂಡು ತಿಂದರೆ ನೀವು ಯಾವುದೇ ಕಾರಣಕ್ಕೂ ಬೇಕರಿಯಲ್ಲಿ ತಿನ್ನಲ್ಲ ಸ್ನೇಹಿತರೆ, ಅಷ್ಟು ರುಚಿಕರವಾಗಿರುತ್ತೆ. ಹಾಗೆ ಹೆಲ್ದಿಗೂ ಕೂಡ ತುಂಬ ಒಳ್ಳೆಯದು. ಬನ್ನಿ ಸ್ನೇಹಿತರೆ, ತಡ ಯಾಕೆ, ಅದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಸ್ನೇಹಿತರೆ, ಹಸಿ ಕಡಲೆ ಹಿಟ್ಟನ್ನು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತಾರೆ. ಸೊ ನಾವು ಮಾಡ್ಕೊಳಲ್ಲ, ಡೈರೆಕ್ಟಿಗೂ ಕೂಡ ಮಾಡ್ಬೋದು, ಏನು ತೊಂದರೆ ಆಗೋದಿಲ್ಲ. ಸೊ ನಾನು ಇವಾಗ ಯಾವ ರೀತಿ ಮಿಕ್ಸ್ ಮಾಡ್ಬೋದು ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಹಸಿ ಕಡಲೆ ಎಷ್ಟು ಎಷ್ಟು ತೊಗೊಂಡಿದ್ನಲ್ಲ ಅಷ್ಟೇ ಅಷ್ಟು ಹಾಲಿನ ಪೌಡ್ರನ್ನು ಕೂಡ ತೊಗೊತೀನಿ. ನಂತರ ಸ್ನೇಹಿತರೆ, ಎಣ್ಣೆ ಒಂದು ಮೂರ್ನಾಲ್ಕು ಟೇಬಲ್ ಸ್ಪೂನಷ್ಟು, ನಂತರ ಮನೇಲಿ ಮಾಡಿರ್ತಕ್ಕಂಥ ತುಪ್ಪ ಒಂದು ಮೂರ್ನಾಲ್ಕು ಟೇಬಲ್ ಸ್ಪೂನಷ್ಟು ಇದಕ್ಕೆ ಹಾಕಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಸ್ನೇಹಿತರೆ. ಈ ವಿಧಾನದಿಂದ ಒಮ್ಮೆ ಮಾಡಿ ನೋಡಿ. ಸೊ ತುಪ್ಪ ಮತ್ತು ಎಣ್ಣೆ ಶಾರ್ಟೇಜ್ ಆಯಿತು ಅಂದರೆ ತೆಳುವಾಗೋದಕ್ಕೋಸ್ಕರ ಮತ್ತೆ ನೀವು ತುಪ್ಪ ಅಥವಾ ಎಣ್ಣೆಯನ್ನು ಒಂದೊಂದು ಮೂರು ಮೂರು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ಸೊ ಇದನ್ನು ಅಷ್ಟು ತುಪ್ಪದಿದ್ದನೂ ಮಾಡ್ಬೋದು, ಏನು ತೊಂದರೆ ಆಗೋದಿಲ್ಲ ಸ್ನೇಹಿತರೆ. ಎಣ್ಣೆ ಯೂಸ್ ಮಾಡಲ್ಲ ಅನ್ನೋರು ಡೈರೆಕ್ಟಾಗಿ ತುಪ್ಪದಿದ್ದ ಮಾಡಿದರೂ ಕೂಡ ಏನು ತೊಂದರೆ ಆಗೋದಿಲ್ಲ. ಸೊ ಒಂದು ಗಂಟಿಲ್ದಂಗೆ ನೀಟಾಗಿ ತೆಳುವಾಗಿ ಇದನ್ನು ಮಿಕ್ಸ್ ಮಾಡ್ತಾ ಬರಬೇಕು.
ನೋಡಿ ಸ್ನೇಹಿತರೆ, ಇಷ್ಟು ತೆಳುವಾಗಿ ಮಾಡಿಟ್ಕೊಂಡಿದ್ದೀನಿ. ಎಣ್ಣೆ ಮತ್ತು ತುಪ್ಪನ ಹಾಕಿ ಈ ರೀತಿ ನೀಟಾಗಿ ಒಂದು ಗಂಟೆ ಇಲ್ಲದೆ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ನಂತರ ಸ್ನೇಹಿತರೆ, ಒಂದು ಸ್ಟವ್ ಮೇಲೆ ಒಂದು ನಾನ್ ಸ್ಟಿಕ್ ತವಾನ ಅಥವಾ ಬಾಣಲಿಯನ್ನು ಇಡಿ. ಬಾಣಲಿ ಸ್ವಲ್ಪ ಕಾದ ನಂತರ ನೀವು ಎಷ್ಟು ಸಕ್ಕರೆಯನ್ನು ತೊಗೊಂಡಿದ್ರಲ್ಲ ಅದರ ಅರ್ಧದಷ್ಟು ನೀರನ್ನು ಅದಕ್ಕೆ ಹಾಕಿ. ಸಕ್ಕರೆ ನೀವು ಎಷ್ಟು ತೊಗೊಂಡಿದ್ರಲ್ಲ ಅದ್ರ ಕರೆಕ್ಟಾಗಿ ಅರ್ಧ ಸೈಜ್ನಷ್ಟು ನೀರನ್ನು ಹಾಕಿ. ನೀರನ್ನು ಹಾಕಿದ ನಂತರ ಸಕ್ಕರೆ ಏನಿತ್ತಲ್ಲ ಸ್ನೇಹಿತರೆ, ಆ ಸಕ್ಕರೆನ ಇದ್ರೊಳಗಡೆ ಹಾಕ್ತಾ ಇದ್ದೀನಿ. ಸೊ ಮೊದಲು ನಾವು ಪಾನಕನ ರೆಡಿ ಮಾಡ್ಕೋಬೇಕಾಗಿದೆ. ಸೊ ಒಂದೆಳೆ ಪಾಕ, ಎರಡೆಳೆ ಪಾಕ, ಮೂರೆಳೆ ಪಾಕ ಅಂತಾರಲ್ಲ, ಆ ರೀತಿ ಒಂದೆಳೆ ಪಾಕನ ಮಾಡ್ಕೋಬೇಕು. ಸೊ ಒಂದೆಳೆ ಪಾಕ ಮಾಡ್ಕೋಬೇಕಂದ್ರೆ ಏನಿಲ್ಲ, ಸಿಂಪಲ್ ಸ್ನೇಹಿತರೆ. ಕಡಿಮೆ ಫ್ಲೇಮಲ್ಲಿ ಎರಡೇ ಎರಡು ನಿಮಿಷ ನೀವು ನೀಟಾಗಿ ಸಕ್ಕರೆ ಕರಗೋವರೆಗೂ ಈ ರೀತಿ ಮಿಕ್ಸ್ ಮಾಡಿದರೆ ಸಾಕು, ಒಂದೆಳೆ ಪಾಕ ಬಂದ್ಬಿಡುತ್ತೆ. ಸ್ವಲ್ಪ ಅಂಟಂಟಾಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಹಾಗೆ ಸಕ್ಕರೆ ಫ್ಲೇವರು ಕೂಡ ಬರುತ್ತೆ. ಸೊ ಇವಾಗ ಸಕ್ಕರೆ ಕರಗ್ತಾ ಬರ್ತಾ ಇದೆ ಸ್ನೇಹಿತರೆ. ಈ ವಿಧಾನದಿಂದ ಮಾಡಿ ನೋಡಿ ನೀವು, ತುಂಬ ಬೇಗನೆ ಮೈಸೂರು ಪಾಕ್ ರೆಡಿ ಆಗುತ್ತೆ. ಅಷ್ಟೇ ತಿನ್ನೋದಕ್ಕೂ ಕೂಡ ಟೇಸ್ಟಿಯಾಗಿರುತ್ತೆ. ಸೊ ನೀಟಾಗಿ ಎಲ್ಲ ಸಕ್ಕರೆ ಅದೆಲ್ಲ ಕರಗೋಗ್ಬೇಕು, ಅಲ್ಲಿವರೆಗೂ ನೀವು ಮಿಕ್ಸ್ ಮಾಡ್ತಾ ಬನ್ನಿ ಈ ರೀತಿ. ನೋಡಿ ಸ್ನೇಹಿತರೆ, ಸಕ್ಕರೆ ಎಲ್ಲ ಈ ರೀತಿ ಕರಗೋಗಿದೆ. ಸೊ ಇನ್ನೊಂದು ನಿಮಿಷ ನಮಗೆ ಪಾಕ ರೆಡಿ ಆಗಿಬಿಡುತ್ತೆ. ಸೊ ನೀಟಾಗಿ ಮಧ್ಯೆ ಮಧ್ಯೆ ಸುಮ್ಮನೆ ಈ ರೀತಿ ಮಿಕ್ಸ್ ಮಾಡ್ತಾಯಿರಿ, ಯಾಕಂದರೆ ತಳ ಹತ್ತೋ ಚಾನ್ಸಸ್ ಇರುತ್ತೆ. ನೋಡಿ ಸ್ನೇಹಿತರೆ, ಇವಾಗ ಸಕ್ಕರೆ ಎಲ್ಲ ಕರಗಿ ನಮ್ಮ ಪಾಕ ರೆಡಿ ಆಗಿದೆ. ಈ ಸಮಯದಲ್ಲಿ ನೀವು ನೀವು ಕಲಸ್ಕೊಂಡಿದ್ರಲ್ಲ, ಅಷ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ರಲ್ಲ, ಕಡಲೆ ಹಿಟ್ಟು, ಹಾಲಿನ ಪೌಡ್ರು, ಹಾಗೆ ತುಪ್ಪ ಎಲ್ಲ ಮಿಕ್ಸ್ ಮಾಡಿ ಸೊ ಅದನ್ನು ಡೈರೆಕ್ಟಾಗಿ ಇದ್ರೊಳಗಡೆ ಹಾಕಿ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ತಾ ಬನ್ನಿ. ತಳ ಹತ್ತೋವರೆಗೂ ಕೂಡ ಬಿಡೋದಕ್ಕೆ ಹೋಗ್ಬೇಡ್ರಿ. ಸೊ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ತುಂಬಾ ಸಿಂಪಲ್ ವಿಧಾನದಿಂದ ನಿಮಗೆ ತೋರಿಸ್ತಾ ಇರೋದು ಸ್ನೇಹಿತರೆ. ತುಂಬಾ ಟೇಸ್ಟಿಯಾಗಿ ಇರುತ್ತೆ, ಅಷ್ಟೇ ಮೃದು ಮೃದುವಾಗಿ ಕೂಡ ಮೈಸೂರು ಪಾಕ್ ಬರುತ್ತೆ. ಸೊ ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಇದಕ್ಕೆ ಸ್ವಲ್ಪ ತುಪ್ಪ ಮತ್ತು ಜೊತೆಗೆ ನೀವು ಎಷ್ಟು ಎಣ್ಣೆ ತೊಗೊಂಡಿರ್ತೀರಲ್ಲ ಎಣ್ಣೆನ ಹಾಕಿ ಮತ್ತೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಅದು ಅಷ್ಟು ಮತ್ತೆ ಈ ತುಪ್ಪ ಮತ್ತು ಈ ಎಣ್ಣೆನ ಅಂಶನ ಅಷ್ಟು ಕೂಡ ಹೀರ್ಕೊಳ್ಳುತ್ತೆ. ಯಾಕಂತ ಹೇಳಿದರೆ ಫುಲ್ಲು ಮೈಸೂರು ಪಾಕು ಸಾಫ್ಟಾಗಿ ಬರೋದು. ಸೊ ನೀವು ಎಲ್ಲಿವರೆಗೂ ಈ ರೀತಿ ಮಿಕ್ಸ್ ಮಾಡಬೇಕು ಅಂತ ಹೇಳಿದರೆ ಮೈಸೂರು ಪಾಕ್ನ ಸ್ಮೆಲ್ಲು ಘಮ ಘಮ ಅನ್ನೋ ಒಂದು ವಾಸನೆಯಿಂದ ಹೊರಗಡೆ ಬರುತ್ತೆ. ಅಲ್ಲಿವರೆಗೂ ಕೂಡ ನೀವು ಕೆಳಗಡೆ ಹೊತ್ತದೇ ರೀತಿ ನೋಡ್ಕೊಳ್ತಾ ಈ ರೀತಿ ಮಿಕ್ಸ್ ಮಾಡ್ತಾ ಅಲ್ಲಿವರೆಗೂ ಫ್ರೈ ಮಾಡ್ತಾ ಬರಬೇಕು. ಸೊ ಅದು ಸುಮಾರು ಒಂದು ಒಂದು ಐದು ನಿಮಿಷನವರೆಗೂ ಕೂಡ ನೀವೇನು ಮಾಡಬೇಕು, ಈ ರೀತಿ ಮಿಕ್ಸ್ ಮಾಡ್ತಾ ಬರಬೇಕು. ನೋಡಿ, ನಾವು ಆವಾಗಲೇ ತುಪ್ಪ ಅದನ್ನೆಲ್ಲ ಹಾಕಿದ್ವಿ. ಸೊ ಅದು ಅಷ್ಟು ಏನಾಗ್ತಾ ಇದೆ, ಅಷ್ಟು ಹೋಗಿದೆ. ಸ್ವಲ್ಪ ನೋಡಿ ತಳ ಹಿಡಿಯೋಕ್ಕೆ ಕೂಡ ಸ್ಟಾರ್ಟ್ ಆಗಿದೆ. ಸೊ ಈ ಸಮಯದಲ್ಲಿ ಮತ್ತೆ ನೀವು ಸ್ವಲ್ಪ ತುಪ್ಪ ಹಾಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ, ಯಾವುದೇ ಕಾರಣಕ್ಕೂ ಸ್ನೇಹಿತರೆ ನೀವು ನಿಮ್ಮ ಗ್ಯಾಸ್ ಫ್ಲೇಮನ್ನು ಹೆಚ್ಚಾಗಿ ಇಡೋಕ್ಕೆ ಹೋಗಬೇಡಿ, ತುಂಬಾ ಕಡಿಮೆ ಇಟ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ತಾ ಬನ್ನಿ. ನೋಡಿ, ತಳ ಹಿಡಿಯೋಕ್ಕೂ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಇವಾಗ ಒಳ್ಳೆ ಘಮ ಘಮ ಅನ್ನೋ ಸ್ಮೆಲ್ಲು ಕೂಡ ಬರ್ತಾ ಇದೆ. ಈ ಪ್ಯಾನಿಗೆ ಮಿಶ್ರಣ ಸಪ್ರೇಟಾಗಿ ಇದೆ. ಸೊ ಇಲ್ಲಿವರೆಗೂ ಕೂಡ ನೀವು ಫ್ರೈ ಮಾಡ್ತಾ ಬರಬೇಕು ಈ ರೀತಿ. ನೋಡಿ, ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಿದೆ. ಗ್ಯಾಸ್ ಸ್ಟವನ್ನು ಆಫ್ ಮಾಡಿಬಿಡಿ. ಗ್ಯಾಸ್ ಸ್ಟವ್ ಆಫ್ ಮಾಡಿದ ನಂತರನೂ ಕೂಡ ನೀವು ಮಿಕ್ಸ್ ಮಾಡ್ತಾಯಿರಿ. ಸೊ ನಂತರ ನೀವು ಈ ರೀತಿ ಮಿಕ್ಸ್ ಮಾಡ್ಕೊಂಡು ಆದ ನಂತರ ಸೊ ಇವಾಗ ನೀವು ಒಂದು ತಟ್ಟೆಯನ್ನು ತಗೊಳ್ಳಿ, ಅಥವಾ ಯಾವ್ದಾರ ಒಂದು <clears throat> ಮೈಸೂರು ಪಾಕ್ ಮಾಡೋಕ್ಕೂ ಕೂಡ ಒಂದು ಟ್ರೇ ಬರುತ್ತೆ. ಸೊ ನನ್ನ ಹತ್ರ ಟ್ರೇ ಅವೈಲೇಬಲ್ ಇಲ್ಲ, ಸೊ ಹಾಗಾಗಿ ಈ ತಟ್ಟೆನ ತೊಗೊತಾ ಇದ್ದೀನಿ. ಈ ತಟ್ಟೆಗೆ ಎಣ್ಣೆ ಅಥವಾ ತುಪ್ಪನ ಈ ರೀತಿ ನೀಟಾಗಿ ಎಲ್ಲ ಕಡೆ ಹತ್ತೋ ರೀತಿ ನೀಟಾಗಿ ಹಚ್ಚಿ ಈ ರೀತಿ. ಆಮೇಲೆ ನಾವು ಮಾಡ್ಕೊಂಡಿರ್ತಕ್ಕಂಥ ಮಿಶ್ರಣ ಏನಿತ್ತಲ್ಲ ಅದನ್ನು ಈ ಟ್ರೇ ಅಥವಾ ತಟ್ಟೆ ಒಳಗಡೆ ನಾನು ಸುರಿತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿರುತ್ತೆ ಸ್ನೇಹಿತರೆ, ಅಷ್ಟೇ ರುಚಿಕರವಾಗಿರುತ್ತೆ. ಸೊ ಅಷ್ಟು ಮಿಶ್ರಣನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಅಷ್ಟು ಮಿಶ್ರಣನ ನಾನು ಇದಕ್ಕೆ ಹಾಕಿದ್ದೀನಿ. ಇದನ್ನು ತಟ್ಟೆಯಲ್ಲಿ ಈ ರೀತಿ ಅದನ್ನು ಸೆಟ್ ಮಾಡ್ತಾ ಇದ್ದೀನಿ. ಸೊ ಮಿಶ್ರಣನ ಈ ರೀತಿ ನೀಟಾಗಿ ಸೆಟ್ ಮಾಡಿ ಸ್ನೇಹಿತರೆ, ಇದಕ್ಕೀಗ ನಾವು ತಟ್ಟೆಯಲ್ಲಿ ಹಾಕಿದ್ದೀವಿ. ಇದು ತಣ್ಣಗಾಗಬೇಕು ಅಂತಂದೇಳಿದರೆ ಮಿನಿಮಮ್ ಎರಡು ತಾಸು ನಾವು ಪಕ್ಕದಲ್ಲಿ ಎತ್ತಿಡೋಣ. ನಂತರ ಇದನ್ನು ಯಾವ ರೀತಿ ಕಟ್ ಮಾಡಬೇಕು, ಯಾವ ರೀತಿ ಮೈಸೂರು ಪಾಕ್ ಬರುತ್ತೆ ಅಂತ ನಿಮಗೆ ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಒಂದು ಎರಡು ತಾಸು ನಾವು ಈ ತಟ್ಟೆಗೆ ಹಾಕಿ ಬಿಟ್ಟಿದ್ದೇವೆ. ಹಾಗೆ ಈಗೆಲ್ಲ ಫುಲ್ ಕೂಲ್ ಆಗಿದೆ, ಫುಲ್ ಸೆಟಪ್ ಆಗಿದೆ. ಎರಡು ತಾಸು ಆದ ನಂತರ ನಿಮಗೆ ಯಾವ ಶೇಪಿಗೆ ಬೇಕಲ್ಲ ಆ ಶೇಪಿಗೆ ನೀವು ಇದನ್ನು ಕಟ್ ಮಾಡ್ಕೋಬೋದು. ಯಾವ ಶೇಪಿಗೆ ಬೇಕಲ್ಲ ಆ ಶೇಪಿಗೆ ನಾನು ಇವಾಗ ನೀಟಾಗಿ ಕಟ್ ಮಾಡ್ತಾ ಇದ್ದೀನಿ. ಸೊ ನೀವು ಮೈಸೂರು ಪಾಕ್ ಟ್ರೇ ಬರುತ್ತೆ, ಟ್ರೇಯಲ್ಲಿ ಹಾಕಿದರೆ ಒಂದೇ ಸೈಜಲ್ಲಿ ನೀಟಾಗಿ ನೀವು ಕಟ್ ಮಾಡ್ಕೋಬೋದು. ಸೊ ಮೈಸೂರು ಪಾಕ್ ಟ್ರೇ ನಾನೆಲ್ಲ ನನ್ನ ಹತ್ರ ಅವೈಲಬಲ್ ಇಲ್ಲ, ಸೊ ಹಾಗಾಗಿ ನಾನು ತಟ್ಟೆಯಲ್ಲಿ ಹಾಕಿದ್ದೀನಿ. ಸೊ ಈ ರೀತಿ ಕಟ್ ಮಾಡ್ಕೊಂಡಾದ ನಂತರ ಒಂದೊಂದೇ ನೀಟಾಗಿ ಮೇಲ್ಗಡೆ ಈ ರೀತಿ ಎತ್ಕೊಳ್ಳಿ. ನೋಡಿ, ಮೈಸೂರು ಪಾಕು ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಸಾಫ್ಟ್ ಇರುತ್ತೆ ಗೊತ್ತಾ ಸ್ನೇಹಿತರೆ. ತಿನ್ನೋದಕ್ಕೂ ಕೂಡ ಅಷ್ಟೇ ಸಾಫ್ಟಾಗಿರುತ್ತೆ. ತುಂಬಾ ಮೃದುವಾಗಿರ್ತಕ್ಕಂತಹ ಮೈಸೂರು ಪಾಕು ನಿಮಗೋಸ್ಕರ ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡ್ಕೊಂಡು ಮಾಡಿರೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಹೀಗೆ ಒಂದೊಂದೇ ಎಲ್ಲ ಪೀಸ್ಗಳನ್ನು ತೆಗೆಯಣ್ರಿ. ಸ್ನೇಹಿತರೆ, ರುಚಿಕರವಾದಂತಹ ಮೈಸೂರು ಪಾಕು ಹೊಸ ವಿಧಾನದಿಂದ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಕಡಿಮೆ ಸಮಯದಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡಿಕೊಂಡು ಸೂಪರಾಗಿರ್ತಕ್ಕಂತಹ ಸಾಫ್ಟ್ ಆಗಿರ್ತಕ್ಕಂಥ ಮೈಸೂರು ಪಾಕನ್ನು ಯಾವ ರೀತಿ ಮಾಡ್ಬೋದು ಅಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ ಸ್ನೇಹಿತರೆ. ಚೆನ್ನಾಗಿದ್ದರೆ ಕಮೆಂಟನ್ನು ಮಾಡಿ. ಇದೇ ರೀತಿ ಹೊಸ ವಿಧಾನ ಅಥವಾ ಹೊಸ ರೆಸಿಪಿಯೊಂದಿಗೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.